ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಉಪಯುಕ್ತವಾದ ಒಂದು ಟಿಪ್ಸ್, ಒಂದು ಸ್ನ್ಯಾಕ್ಸ್ನ ಹೇಳ್ತಾ ಇದ್ದೇನೆ, ನೋಡೋಣ ಬನ್ನಿ. ಮೊದಲನೇದಾಗಿ ಕೊಬ್ಬರಿಗಳು ಈ ದಸರಾ ಹಬ್ಬಗಳಲ್ಲಾಗಲಿ ಶ್ರಾವಣದಲ್ಲಾಗಲಿ ಸಾಕಷ್ಟು ತೆಂಗಿನಕಾಯಿಗಳು ದೇವರಿಗೆ ಒಡೆದಿರ್ತೇವೆ. ಮನೆಯಲ್ಲಿ ಅಲ್ಲಿ ಇಲ್ಲಿ ಇಟ್ಟು ವಾಸನೆ ಬರ್ತವೆ. ಅದಕ್ಕೆ ಅದರ ಉಪಯೋಗವನ್ನು ಹೇಳ್ತಾ ಇದ್ದೇನೆ. ತುಂಬ ದಿನಗಳ ಕಾಲ ಈ ಥರ ಮಾಡಿಟ್ಕೊಂಡ್ರೆ ಇರ್ತವೆ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಒಡೆದುಕೊಂಡು ಚೆನ್ನಾಗಿ ತೊಳೆದು ಹಿಂದಿನ ಸಿಪ್ಪೆಯನ್ನು ಬೇಕಾದರೆ ತೆಕ್ಕೊಳ್ಬಹುದು. ಸಣ್ಣಗೆ ಈ ಥರ ತುರಿದಿಟ್ಕೊಳ್ಬೇಕು, ಇಲ್ಲಾಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬಹುದು ಏನಾದರೂ ಮಾಡಬೇಕಾದ್ರೆ. ಇಲ್ಲಾಂದರೆ ನಾವು ಹಿಂದಿನ ಕಡೆದೆಲ್ಲ ತೆಗೆದು ತುರಿದಿಟ್ಟು ಒಂದು ಎರಡು ಗಂಟೆಗಳ ಕಾಲ ಸ್ವಲ್ಪ ಒಣಗಿಸಿ ಕೂಡ ಡಬ್ಬಿಯಲ್ಲಿ ಇಡ್ಬೋದು. ಮತ್ತು ಹಸಿ ಚಟ್ನಿ ಅದು ಮಾಡೋಕ್ಕೆ ಬೇಕಾಗುತ್ತೆ ಅಂದರೆ ಈ ಥರ ತುರಿದಿಟ್ಕೊಂಡು ಫ್ರಿಜ್ನಲ್ಲಿ ಹಾಕಿಟ್ಟು ಹೇಗಿಡಬೇಕಂತ ನೋಡೋಣ. ಈ ಥರ ಎಲ್ಲ ತೊಳೆದು ಬಟ್ಟೆಯಿಂದ ಒರೆಸ್ಬೇಕು, ಕಾಟನ್ ಬಟ್ಟೆಯಿಂದ. ಈ ನೀರಿನ ಅಂಶ ಇದ್ದರೆ ಕೊಬ್ಬರಿ ಕೆಡುವ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಥರ ಮಾಡಿಟ್ಕೊಂಡು ಇದನ್ನು ಒಂದು ಎರಡು ಮೂರು ನಿಮಿಷ ಗಾಳಿ ಆಡಲು ಬಿಡಿ, ಇಲ್ಲ ಫ್ಯಾನಿನ ಗಾಳಿಗೆ ಇಡ್ಬೋದು. ಒಂದು ಹತ್ತು ಹದಿನೈದು ನಿಮಿಷ ಫ್ಯಾನ್ ಗಾಳಿಗೆ ಇಟ್ಟರು ನಡೆಯುತ್ತೆ. ಈ ಥರ ತುರಿದಿಟ್ಕೊಂಡು ತುಂಬ ದಿನಗಳ ಕಾಲ ಅಂದರೂ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸವರೆಗೂ ಮಾತ್ರ ಇಡ್ಬೋದು ಫ್ರಿಜ್ನಲ್ಲಿ. ಈ ಥರ ಸಣ್ಣಗೆ ಮಾಡಿಟ್ಕೊಂಡು ನೀವು ಎದಕ್ಕೆ ಬೇಕಾದರೂ ಅದಕ್ಕೆ ಉಪಯೋಗ ಮಾಡ್ಕೋಬೋದು. ಈ ಥರ ಒಂದು ಡಬ್ಬಿಯಲ್ಲಿ ಹಾಕಿ ಗಾಳಿ ಆಡದ ಹಾಗೆ ಒಂದು ಒಳಗಡೆ ಮುಚ್ಚಿ ಚೆನ್ನಾಗಿ ಮುಚ್ಚಿಟ್ಟರೆ ಹದಿನೈದು ಇಪ್ಪತ್ತು ದಿವಸಗಳೇ ಚೆನ್ನಾಗಿರುತ್ತೆ. ನೀವು ಯಾವಾಗ ಬೇಕಾದಾಗ ಚಟ್ನಿ ಮಾಡೋಕ್ಕೆ ತೆಕ್ಕೊಳ್ಬೋದು. ಈ ಥರ ಗಾಳಿ ಹೋಗೋದಾಗ ಬಿಟ್ಟು ಮುಚ್ಚಿಡಬೇಕಾಗುತ್ತೆ. ಗಾಜಿನ ಸೀಸದಲ್ಲಿ ಕೂಡ ಮುಚ್ಚಿಡ್ಬೋದು. ಗಾಜಿನ ಸೀಸದಲ್ಲಾದರೆ ತುಂಬ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಅದು ಇಲ್ಲ ಅಂದರೆ ಈ ಥರ ಸ್ಟೀಲ್ ಡಬ್ಬೆಯಲ್ಲಿ ಕೂಡ ಇಡ್ಬೋದು. ಈ ಥರ ಇಟ್ಟರೆ ತುಂಬ ದಿನಗಳ ಹಾಳಾಗಿ ಹೋಗುತ್ತವೆ. ಅದಕ್ಕೆ ಹಾಳಾಗೋ ಬದಲು ಅದರಿಂದ ಈ ಥರ ಉಪಯೋಗನ ಮಾಡಿಕೊಳ್ಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಮತ್ತು ಇದರಿಂದ ನಾನು ಸ್ವಲ್ಪ ಸ್ವೀಟ್ನ ಮಾಡ್ತಾಯಿದ್ದೇನೆ. ಅದಕ್ಕೆ ಈ ಥರ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಈ ಥರ ವಿಡಿಯೋ ಮಾಡೋಕ್ಕೆ ತೋರಿಸಿ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೇನೆ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಉಪಯೋಗ ಆಗೋದಕ್ಕೆ ಶೇರ್ ಮಾಡಿ. ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತು ಈ ಮಳೆಗಾಲದಲ್ಲಿ ದಸರಾ ಹಬ್ಬದಲ್ಲಿ ದಿಢೀರನೆ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಾದ್ರೆ ಈ ಥರ ಮಾಡ್ಕೊಳ್ಳಿ. ಇದು ಕೆಲವೇ ಸಾಮಗ್ರಿಗಳಿಂದ ಆಗುತ್ತೆ, ಬೇಗನೆ ಮಾಡ್ಕೊಳ್ಬೋದು. ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ತುಂಬ ಕ್ರಿಸ್ಪಿಯಾಗಿ ಆಗುತ್ತವೆ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂಥೇಳಿ. ಇವು ತುಂಬ ದಿನಗಳ ಕಾಲ ಕೂಡ ಚೆನ್ನಾಗಿ ಕುರುಕುರು ಆಗಿ ಇರುತ್ತವೆ, ಮೆತ್ತಗೆ ಬೀಳೋದಿಲ್ಲ. ಇದಕ್ಕೆ ಒಂದು ದೊಡ್ಡ ಬೌಲಿನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡ್ರೆ ಒಂದು ಸಣ್ಣ ಬಟ್ಲಷ್ಟು ಪುಟಾಣಿನ ತೊಗೋಬೇಕು. ಅಂದರೆ ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟಿದ್ರೆ ಒಂದು ಬಟ್ಲಷ್ಟು ಪುಟಾಣಿನ ತೊಗೊಳ್ಬೇಕು. ಒಂದು ಬೇಯಿಸಿದ ಆಲೂಗಡ್ಡೆ ತೊಗೋಬೇಕಾಗುತ್ತೆ. ಚಿಕ್ಕದಿದ್ದರೆ ಎರಡು ತೊಗೊಳ್ಳಿ, ದೊಡ್ಡ ಸೈಜ್ ಇದ್ದರೆ ಒಂದೇ ತೊಗೊಳ್ಳಿ. ಅದನ್ನು ಚೆನ್ನಾಗಿ ಬೇಯಿಸಿ ಸಿಪ್ಪೆನ ತೆಕ್ಕೊಳ್ಬೇಕು.
ಇದು ತುಂಬ ಬೇಗನೆ ಸರಳ ಅಂತ ಹೇಳ್ಬೋದು. ನಾವು ಪುಟಾಣಿ ಇಲ್ಲ ಅಂದರೆ ಕಡಲೆಬೇಳೆ ಕೂಡ ತಗೋ ಹುರಿದು ತೊಗೊಳ್ಬೇಕಾಗುತ್ತೆ. ಈ ಥರ ಕಡಲೆಬೇಳೆ ಕೂಡ ಹುರಿದ ನಂತರ ಪುಡಿ ಮಾಡ್ಕೋಬೋದು, ಇಲ್ಲ ಪುಟಾಣಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಚೆನ್ನಾಗಿ ಪೌಡ್ರ್ ಥರ ಮಾಡ್ಕೊಳ್ಬೇಕು, ಗಂಟು ಥರ ಬರಬಾರ್ದು. ಈ ಥರ ಎಲ್ಲ ಗಂಟು ಗಂಟಿರೋದು ತೆಗಿಬೇಕು. ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಇದು ರೆಡಿಮೇಡ್ ಅಕ್ಕಿ ಹಿಟ್ಟಾಗೋದ್ರಿಂದ ತುಂಬ ಸ್ಮೂತಾಗಿದೆ. ಅದಕ್ಕೆ ಮನೆಯಲ್ಲಿ ಮಿಕ್ಸಿ ಜಾರ್ನಲ್ಲಿ ಅಕ್ಕಿ ಹಿಟ್ಟು ಮಾಡಿಕೊಂಡ್ರೆ ಜರಡಿ ಮಾಡಬೇಕಾಗುತ್ತೆ. ಇದಕ್ಕೆ ಆಲೂಗಡ್ಡೆಯನ್ನು ಬೇಯಿಸಿದ್ದು ಕಟ್ ಮಾಡಿಟ್ಕೊಂಡು ಹಾಕ್ತಾ ಇರಬೇಕು. ಹಾಕಿ ಮಿಕ್ಸಿ ಜಾರಿಗೆ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಈ ಥರ ಆಗಬೇಕು. ಇವಾಗ ಹಿಟ್ಟಿಗೆ ಖಾರನ ಹಾಕಬೇಕು. ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು, ಅಂದರೆ ನಿಮಗೆ ಖಾರ ಹೆಚ್ಚು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಾದರೆ ಕಡಿಮೆ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ ಹಾಕ್ಕೋಬೇಕು. ಅರಿಶಿಣ ಜಾಸ್ತಿ ಹಾಕಿದ್ರೆ ಕಪ್ಪೆಗೆ ಆಗುತ್ತವೆ, ಹೊತ್ತಿದ ಥರ ಬ ಹೊತ್ತು ಹೋಗ್ತವೆ ಅಂತ ಹೇಳ್ತಾರೆ. ಅದಕ್ಕೆ ಅರಿಶಿಣ ಸ್ವಲ್ಪ ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಎಳ್ಳನ್ನು ಹಾಕ್ಕೊಳ್ಬೇಕು. ಅಜ್ಜಿವಾಯಿನ ಸ್ವಲ್ಪ ಕೈಯಿಂದ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಬೇಕು, ಅಂದರೆ ಅದರ ಪರಿಮಳ ಜಾಸ್ತಿ ಬರುತ್ತೆ. ರುಚಿಗೆ ಅಂದರೆ ಸ್ವಾ ವಾಸನೆಗೆ ಹಿಂಗನ್ನು ಹಾಕ್ಕೊಳ್ಬೇಕು. ಹಿಂಗೆ ಹಾಕಿದರೆ ಚೆನ್ನಾಗಿ ವಾಸನೆ ಬರುತ್ತೆ. ನೀವು ಬೇಕಾದರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೆಲವೊಂದು ಕಡೆ ಹಾಕ್ತಾರೆ, ಬೇಕಾದರೆ ಹಾಕ್ಕೊಳ್ಬೋದು. ಅಲ್ಲ ಬೆಳ್ಳುಗಡ್ಡೆ ಹಾಕಿದರೆ ಹಿಂಗನ್ನು ಹಾಕಬಾರ್ದು. ಬೆಣ್ಣೆನ ಎರಡು ಸ್ಪೂನಷ್ಟು ಹಾಕ್ಕೊಳ್ಬೇಕು. ಬೆಣ್ಣೆ ಇಲ್ಲ ಅಂದರೆ ತುಪ್ಪನ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಬೇಕು. ಎಣ್ಣೆ ಆದರೆ ಚೆನ್ನಾಗಿ ಕಾಸಿ ಹಾಕಬೇಕಾಗುತ್ತೆ. ಈ ಥರ ಎಲ್ಲ ಕಡೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಎಲ್ಲ ಕಲಸಿದ ನಂತರ ಟೇಸ್ಟ್ನ ಮಾಡಿ ನೋಡ್ಕೊಳ್ಬೇಕು. ಉಪ್ಪು ಕ ಖಾರ ಕಡಿಮೆ ಜಾಸ್ತಿ ನೋಡಿಕೊಂಡು ಮತ್ತೆ ಬೇಕಾದರೆ ಕಲಿಸ್ಕೊಳ್ಬೇಕು. ಈ ಥರ ಕಟ್ಟಿದರೆ ಉಂಡೆ ಥರ ಬರಬೇಕು. ಆವಾಗ ಹಿಟ್ಟು ಚೆನ್ನಾಗಾಗಿದೆ ಅಂತ ಅರ್ಥ. ನಾವು ಯಾವುದೇ ಅಂದರೆ ಬಾಲುಷ ಮಾಡಲಿ, ಏನೇ ಮಾಡಲಿ, ಈ ಥರ ಕರಿ ದಿನಸುಗಳು ಚಕ್ಕುಲಿಯು ಮಾಡಬೇಕಾದ್ರೆ ಈ ಥರ ಉಂಡೆ ಥರ ಕಟ್ಟಿದರೆ ಕೂಡಬೇಕು, ಅಂದರೆ ಚೆನ್ನಾಗಿ ಆಗಿದೆ ಅಂತ ಅರ್ಥ. ಇವಾಗ ಆಲೂಗಡ್ಡೆಯನ್ನು ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೀರು ಹಾಕದೆ ಕಲಿಸ್ಕೊಳ್ಬೇಕು. ಸ್ವಲ್ಪ ನೀರು ಕಡಿಮೆ ಅನಿಸಿದ್ರು ಸ್ವಲ್ಪ ಚಿಮುಕಿಸಿಕೊಂಡು ನಾದ್ಕೊಳ್ಬೇಕು. ಈ ಥರ ಮಾಡಿ ಒಂದು ಸ್ವಲ್ಪ ಬಿಟ್ಟು ನಂತರ ಚಕ್ಕುಲಿ ಪಾತ್ರೆಗೆ ಹಾಕಿ, ಅಥವಾ ನೀವು ಇದರಿಂದ ಇನ್ನು ಉಪವಾಸಕ್ಕೆ ಬೇಕಾದರೆ ಇದರಲ್ಲಿ ನೀವು ಪರೋಟ ಥರನೂ ಮಾಡ್ಕೋಬೋದು, ಪೂರಿ ಥರ ಲಟ್ಟಿಸಿ ಪೂರಿ ಥರ ಮಾಡಿಕೊಂಡು ತಿನ್ಬೋದು. ನಿರಾಹಾರಕ್ಕೆ ಅಂದರೆ ಸಾಬ್ದಾಣಿ ಬೇಕಾಗುತ್ತೆ. ಇದು ಉಪವಾಸ ಅಂತಂದರೆ ನೀವು ಈ ಥರ ಪೂರಿ ಥರ ಕರ್ಕೊಂಡು ತಿನ್ಬೋದು, ಪರೋಟನೂ ಮಾಡ್ಕೊಳ್ಬೋದು. ಮೊಸರಿನ ಕೂಡ ಚೆನ್ನಾಗಿರುತ್ತೆ. ಇದು ಚಕ್ಕಲಿ ಥರ ಮಾಡೋದ್ರಿಂದ ಹಿಟ್ಟು ಚಕ್ಕಲಿ ಪಾತ್ರೆಗೆ ಹಾಕಿ ಚಕ್ಕಲಿನ ಮಾಡ್ಕೊಳ್ಬೇಕು.
ತುಂಬ ದಿನಗಳ ಕಾಲ ಚೆನ್ನಾಗಿರುತ್ತವೆ. ಇದೇನು ಮಳೆ ಮಳೆ ಬರ್ತಾ ಇದೆಯಲ್ಲ ಮಳೆಗಾಲದಲ್ಲಿ, ಇದು ಬೇಗನೆ ನಿಮಗೆ ಯಾವಾಗ ತಿನ್ಬೇಕನ್ಸಿದ ತಕ್ಷಣ ಮಾಡ್ಕೊಳ್ಬೋದು. ಈ ಕಡೆ ಎಣ್ಣೆ ಕಾದಿದೆಯಲ್ಲ ಅಂತ ನೋಡಿ. ಎಣ್ಣೆ ಕಾದಿದೆ, ಕಾದರೆ ಚಕ್ಕುಲಿ ಬೇಗನೆ ಹಾಕೋಕೆ ಬರುತ್ತೆ. ಅದರಲ್ಲಿ ಕೂಡ ಡೈರೆಕ್ಟಾಗಿ ಕೂಡ ಹಾಕ್ಕೊಬೋದು, ಇಲ್ಲ ಸಪ್ರೇಟಾಗಿ ಮೊದಲಿಗೆ ಚಕ್ಕುಲಿ ಥರ ಸಣ್ಣ ಸಣ್ಣ ಮಾಡಿ ಕೂಡ ಹಾಕ್ಕೋಬೋದು. ಈ ಥರ ದೊಡ್ಡದಾಗಿ ಒಮ್ಮೆ ಹಾಕಿದರೆ ಬೇಗನೆ ಆಗುತ್ತವೆ. ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಒಂದು ಸರಿ ಹಾಕಿ ಒಂದು ಎರಡು ಮೂರು ನಿಮಿಷ ಬಿಡಬೇಕು. ಕೈ ಒಳಗಡೆ ಆರಿಸ್ಬಾರ್ದು, ಮುರಿಯುತ್ತೆ. ಒಂದು ಎರಡು ಮೂರು ನಿಮಿಷ ಬಿಟ್ಟ ನಂತರ ಈ ಥರ ತಿರುವಿ ಹಾಕಬೇಕು. ಹೊಂಬಣ್ಣ ಬರೋವರೆಗೂ, ಅಂದರೆ ಚಕ್ಕುಲಿ ನಿಮಗೆ ಯಾವ ಕಲರ್ ಬೇಕು ಆ ಥರ ಚೆನ್ನಾಗಿ ಕಲರ್ ಬರೋವರೆಗೂ ಕರಿಬೇಕು. ಇದೇ ಥರ ಅರಿಶಿಣವಾಗಿ ಕರೆದ್ರೆ ಮೆತ್ತಗೆ ಆಗಿರುತ್ತೆ ಚಕ್ಕುಲಿ, ಕ್ರಿಸ್ಪಿಯಾಗಿ ಬರೋದಿಲ್ಲ. ನಾವು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕರಿಬೇಕು, ಅಂದರೆ ತುಂಬ ದಿನಗಳ ಕಾಲ ಕುರುಕುರು ಆಗಿ ಚೆನ್ನಾಗಿರುತ್ತವೆ. ನೋಡಿ, ಈ ಥರ
ಇವು ಕರಿಯೋ ದಿನಸುಗಳು ಯಾವೇ ಇರಲಿ, ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕರಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕರಿಬೇಕಾಗುತ್ತೆ.
ಹೊಂಬಣ್ಣ ಬರೋವರೆಗೆ ಕರಿಬೇಕು.
ಈ ಚ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು. ಇದು ತುಂಬ ಬೇಗನೆ ಆಗುತ್ತೆ, ತುಂಬ ಚೆನ್ನಾಗಿ ಕೂಡ ಆಗಿರುತ್ತೆ. ಆಲೂಗಡ್ಡೆ ಎಣ್ಣೆಯಲ್ಲಿ ಕರೆದ್ರೆ ಆಲೂಗಡ್ಡೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿದು. ಒಮ್ಮೆ ಟ್ರೈ ಮಾಡಿ ನೋಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಈ ದಸರಿ ಹಬ್ಬಕ್ಕೆ. ಸ ದೀಪಾವಳಿಗೆ ಸಹ ಮಾಡ್ಕೊಳ್ಬೋದು, ಬೇಗನೆ ಆಗುತ್ತೆ. ಎಷ್ಟು ಚೆನ್ನಾಗಾಗಿವೆ ನೋಡಿ. ಖಾರ ಉಪ್ಪು ಬಾಯಿ ತುಂಬಿ ಹಾಕಿದರೆ ತುಂಬ ಟೇಸ್ಟ್ ಬರುತ್ತವೆ. ಇವು ಸಪ್ಪು ಸಪ್ಪಿಗೆ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಖಾರ ಆದರೂ ಮಕ್ಕಳಿಗೆ ಮೊಸರಿನ ಕೂಡ ಮತ್ತು ಟೊಮೆಟೊ ಸಾಸ್ ಕೂಡ ಕೊಡ್ಬೋದು. ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.